ಹಾಯ್ ಹೆಲೋ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ಒಂದು ಹೆಲ್ಪು. ಬನ್ನಿ ಸಣ್ಣ ಹೂವಿನ ತೋಟ ನೋಡಿಕೊಂಡು ಬರೋಣ. ಚಿಕ್ಕದಾಗಿ ಚೊಕ್ಕವಾಗಿದೆ ಸಣ್ಣ ಹೂವಿನ ತೋಟ ಆಯಿತಾ. ಇದು ನನ್ನ ತಂಗಿ ಮನೆದು ಹೂವಿನ ತೋಟ. ಕೆಲವು ಹೂವಿನ ಹೆಸರು ನನಗೆ ಗೊತ್ತಿಲ್ಲ, ಗೊತ್ತಿರುವ ಹೆಸರು ಹೇಳ್ತೇನೆ ಆಯಿತಾ. ಈ ಹೂವೆಲ್ಲ ನೋಡಲಿಕ್ಕೆ ತುಂಬ ಸುಂದರವಾಗಿದೆ ನೋಡಿ. ಬೇರೆ ಬೇರೆ ಕಲರ್ಸ್ ಎಲ್ಲ ಉಂಟವಲ್ಲ ಹತ್ರ ಇದರಲ್ಲಿ. ಇದೊಂದು ಬೇರೆ ವೆರೈಟಿ, ನನಗೆ ಹೆಸರು ಗೊತ್ತಿಲ್ಲ. ಚಂದ ಉಂಟು, ವೈಟ್ ಮತ್ತು ಪಿಂಕ್ ಬಂದು. ಇವರೊಂದು ಹೊಸ ಮನೆ ಕಟ್ಟಿದ್ದಾರೆ. ಮನೆ ಎದುರಿಗೆ ಸ್ವಲ್ಪ ಪಾಟ್ ಇಟ್ಟಿದ್ದಾರೆ. ಮನೆ ಎದುರಿಗೆ ಒಂದು ಸ್ವಲ್ಪ ಹೂವಿನ ಗಿಡ ಇದ್ದರೆ ಚಂದ ಕಾಣ್ತದೆ. ಹಾಗೆ ಸ್ವಲ್ಪ ಪಾಟ್ ಇಟ್ಟುಕೊಂಡು ಕೆಲವು ಗಿಡ ಎಲ್ಲ ಉಂಟು. ಈಗ ತಾನೇ ಸ್ವಲ್ಪ ಸ್ವಲ್ಪ ಗಿಡ ಎಲ್ಲ ತರ್ತಾ ಇದ್ದಲ್ಲ ನರ್ಸರಿಯಿಂದ. ಹಾಗೆ ಇದು ನೋಡಿ ತುಂಬ ಚಂದ ಉಂಟು ಈ ಹೂವು. ಒಂದು 3-4 ದಿನ ಇರ್ತದೆ ಒಂದು ಹೂವು ಆದರೆ. ಆದರೆ ಮನೆ ಬಾಗಿಲು ತುಂಬ ಹೂವು ಆಗ್ತದೆ. ಆದರೆ ಅದು ಬದುಕುವುದು ಕಷ್ಟ, ಬದುಕಿಸೋದೇ ಕಷ್ಟ. ಬದುಕಿದರೆ ಅಂತೂ ತುಂಬ ಗಿಡದಲ್ಲಿ ತುಂಬ ಹೂವು, ಮನೆ ಬಾಗಿಲಲ್ಲಿ ಚಂದ ಕಾಣ್ತದೆ. ನನ್ನ ಹತ್ರ ಇಲ್ಲ ಈ ಗಿಡ, ಅದು ಬದುಕೋದು ಕಡಿಮೆ. ಇದು ಸದಾಪುಷ್ಪ ಕಸಿಯದು, ತುಂಬ ಹೂವು ಆಗ್ತದೆ ಈ ಗಿಡದಲ್ಲಿ ಕೂಡ. ಸದಾಪುಷ್ಪ ನೋಡಲಿಕ್ಕೆ ಭಾರಿ ಚಂದ ಉಂಟದು. ನಾನು ಮಾತನಾಡುವುದು ಸ್ವಲ್ಪ ಮಂಗಳೂರು ಭಾಷೆ, ಏನಾದರೂ ಸ್ವಲ್ಪ ಇಷ್ಟ ಆಗದಿದ್ದರೆ ಕ್ಷಮೆ ಇರಲಿ. ಇದೊಂದು ಸಣ್ಣ ರೋಸು ಬರ್ತದಲ್ಲ ಗುಲಾಬಿ, ಸಣ್ಣ ಗುಲಾಬಿ ದೇವರಿಗೆಲ್ಲ ಇಡುವಲ್ಲಿ ಕೊಡ್ತಾರೆ ನೋಡಿ. ಇದು ಕೂಡ ಅದೇ ಸದಾಪುಷ್ಪ. ಇದು ಚಂದ ಉಂಟು ನೋಡಿ. ಅದೇನೋ ಹುಳ ತಿಂದಿದೆ ನೋಡಿ, ಅದು ಸ್ವಲ್ಪ ಅರ್ಧ ಆಗಿದೆ. ಭಾರಿ ಚಂದ ಉಂಟು ಮಾತ್ರ ಇವು. ನನಗೆ ಹೆಸರು ಗೊತ್ತಿಲ್ಲ, ಏನೋ ಈ ಹೆಸರು ನೆನಪಿತ್ತು, ಈಗ ಮರ್ತೋಗಿದೆ, ಏನೋ ಹೆಸರಂತ ಗೊತ್ತಿಲ್ಲ ನನಗೆ. ಆದರೆ ಹೂವು ಮಾತ್ರ ಭಾಳ ಚಂದ ಉಂಟು. ಇದು ನಂಜು ಬಟ್ಟಲ ಅಂತ ಹೇಳ್ತಾರೆ, ಮೊದಲಿಂದ ಇತ್ತು. ಇದೇನೋ ಮೆಡಿಸನ್ಗೆಲ್ಲ ಆಗ್ತದೆ ಇದರ ಬೇರು. ಇದೊಂದು ಕಳ್ಳಿ ಥರ ಮುಳ್ಳು ಮುಳ್ಳು ಗಿಡ, ಮುಳ್ಳಿನ ಗಿಡದಲ್ಲಿ ಆಗುದು, ಚಂದ ಅದು. ನಂಜು ಬಟ್ಟಲ ಭಾರಿ ಒಳ್ಳೇದು ಅಂತ ಹೇಳ್ತಾರೆ. ಏನೋ ಮೆಡಿಸನ್, ಏನೋ ನಂಜು ಇದು ಏನಾದರೂ ಕಾಲಿಗೆ ತಾಗಿದರೆ ಅದಕ್ಕೆ ಮೆಡಿಸನ್ ಹಚ್ಚುತ್ತಿದ್ರು ನನಗೆ ಸಣ್ಣ ಇರುವಾಗ ಗೊತ್ತುಂಟು ನಮ್ಮ ಮನೆಯಲ್ಲಿ. ಇದೊಂದು ಸೀಸನ್, ಈ ಟೈಮಲ್ಲಿ ಬೇಕಾದಷ್ಟು ಹೂವು ಆಗ್ತದೆ ಗಿಡದಲ್ಲಿ, ತುಂಬ ಆರೆಂಜ್ ಕಲರ್. ಕೇಸರಿ ಸುಂದರಿ, ನನ್ನ ಒಂದು ಶಾರ್ಟ್ ವಿಡಿಯೋ ಉಂಟು ಇದರಲ್ಲಿ, ಕೇಸರಿ ಸುಂದರಿ ಅಂತ ಹಾಕಿದ್ದೇನೆ ಶಾರ್ಟ್ ವಿಡಿಯೋ ಹಾಕಿ. ಹಾಗೆ ಕೇಸರಿ ಸುಂದರಿ ಅದು ಬಹಳ ಇದು ಸುಂದರವಾಗಿ ಉಂಟು ನೋಡಲಿಕ್ಕೆ ಮಾತ್ರ. ತುಂಬ ಗಿಡದಲ್ಲಿ ಹಾಗೂ ತುಂಬ ಚೆಂದ ಕಾಣ್ತದೆ ನೋಡಿ. ಇದೊಂದು ಸಣ್ಣ ಹುಲ್ಲಿನ ಪೊದೆ, ಸಣ್ಣ ಸಣ್ಣ ಇಷ್ಟೇ ಒಂದು ಸಣ್ಣ ಇರೋದು, ಅದು ತುಂಬ ಗುಚ್ಚಲಾಗಿ ಕಾಣ್ತದೆ, ಹೂವಿನ ಗುಚ್ಚಲಾಗಿ ಚಂದ ಕಾಣ್ತದೆ ನೋಡಿ. ಬುಡ ಬುಡನೆ ಬೇರೆ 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 ಉಂಟು. ತುಳಸಿ ಕಟ್ಟೆದ ಸುತ್ತ ಮಾಡಿದ್ದಾರೆ ಅವರು, ನೆಟ್ಟಿದ್ದಾರೆ ಅದನ್ನು. ಸ್ವಲ್ಪ ನಾಯಿ ಎಲ್ಲ ಕಿತ್ತು ತೆಗೆದಿದೆ ಅಂತೆ.
ಚಂದ ಮಣ್ಣೆಟ್ರೆ ಚಂದ ಕಾಣ್ಬೋದು ಮಾತ್ರ. ತುಳಸಿ ಕಟ್ಟೆ, ತುಳಸಿ ಕಟ್ಟೆ. ಅವರಿಗೆ ಪುರ್ಸೋದಿರುವುದಿಲ್ಲ ಮನೆಯಲ್ಲಿ ಅಷ್ಟೇನು ಕೆಲಸ ಮಾಡಲಿಕ್ಕೆ. ತೋಟದ್ದು ಅಡಿಕೆ ಹೆಕ್ಕುದು ಅದು ಇದೇ ಕೆಲಸ ಆಗ್ತದೆ, ಮನೆಯಲ್ಲಿ ಇರೋದೇ ಇಲ್ಲ. ಇದೊಂದು ಎಂತ ಕೇಪುಲು ಹೂವಿನ ಟೈಪ್ ನೋಡಿ. ಇದು ಕೋಳಿ ಜುಟ್ಟು ನೋಡಿ, ಒಂದೇ ಗಿಡದಲ್ಲಿ ಎಷ್ಟು ಹೂವು ಉಂಟು ನೋಡಿ. ಇದೇ ಚಾನೆಲಲ್ಲಿ ಶಾರ್ಟ್ ವಿಡಿಯೋ ಹಾಕಿದ್ದೇನೆ, ಇದರ ಒಂದು ಮ್ಯೂಸಿಕ್ ಹಾಕಿ. ಇದೇ ಹೂವಿದ್ದು ಬಾರಿ ಚಂದ ಉಂಟು ನೋಡಿ. ಒಂದೇ ಗಿಡದಲ್ಲಿ ಕೆಂಪು ಕೋಳಿ ಜುಟ್ಟು ಅಂತ ಹೇಳ್ತಾರಲ್ಲ, ನಮಗೆ ಬೇರೆ ಏನಾದರೂ ಹೆಸರು ಇರ್ಬೋದು, ನನಗೆ ಗೊತ್ತಿಲ್ಲ. ನಮ್ಮ ಹಳ್ಳಿಯಲ್ಲೆಲ್ಲ ಕೋಳಿ ಜುಟ್ಟು ಅಂತ ಹೇಳ್ತೇವೆ ನಾವು ಇದಕ್ಕೆ. ಗೂಗಲಲ್ಲಿ ಸರ್ಚ್ ಮಾಡಿದರೆ ಹೆಸರು ಬೇರೆ ಸಿಗ್ಬೋದು. ಇದರಲ್ಲಿ ಎರಡು ಕಲರ್ ಉಂಟು. ಇದೊಂದು ಇವಳ ತಂಗಿದ್ದೆ ಮನೆದು, ಮತ್ತೊಂದು ಗಿಡ ಒಂದು ಉಂಟು, ಅದು ನಾನು ಕೊಟ್ಟದ್ದು ಅವಳಿಗೆ. ಈ ಕಲರ್ ನನ್ನ ಹತ್ರ ಇಲ್ಲ. ಇದು ಕೆಂಪು ಗಿಡನೇ, ಇದು ನಾನು ಕೊಟ್ಟದ್ದು ನೋಡಿ. ಇದು ಈಗ ತಾನೇ ಆಗ್ತಾ ಉಂಟಷ್ಟೇ, ಮೊಗ್ಗು ಪೂರ್ತಿಯಾಗಿಲ್ಲ. ಇದೊಂದು ನೋಡಿ, ಈ ಟೈಮಲ್ಲೇ ಹೂವಾಗೋದು ಗುಚ್ಚಲಲ್ಲಿ ಚಂದ ಉಂಟು ಮಾತ್ರ ನೋಡಿ, ಹೂವಿನ ಗುಚ್ಚ. ಇದರ ಮೊಗ್ಗು ಇನ್ನದು ಸ್ವಲ್ಪ ದೊಡ್ಡದಾಗಬೇಕಷ್ಟೇ, ಬಿಳಿ ಉಂಟು ಮೊಗ್ಗು ಆಗುವ ಆಮೇಲೆ ಇದು. ಇದೊಂದು ಈ ಗಿಡದಲ್ಲಿ ಈಗ ತಾನೇ ಹೂವು ಆಗ್ತಾ ಉಂಟು. ಈ ಗಿಡ ಫುಲ್ ಇದೇ ಹೂವು ಆಗ್ತದೆ ನೋಡಿ, ಮೊಗ್ಗು ತುಂಬ ಬಂದಿದೆ. ಈ ಟೈಮಲ್ಲಿ ಸೀಸನ್ ಟೈಮ್ ಅಂತೆ, ತುಂಬ ಹೂವು ಆಗ್ತದಂತೆ. ಈ ದಾಸವಾಳ ಸೂಪರ್ ಉಂಟು ನೋಡಿ, ಕಲರ್ ಎಷ್ಟು ಚಂದ ಉಂಟು, ಎಲ್ಲ ಕಲರ್. ಇಷ್ಟು ಹೊತ್ತು ನನ್ನ ಸಣ್ಣ ಹೂವಿನ ತೋಟ ನೋಡಿದ್ದಕ್ಕೆ ಧನ್ಯವಾದಗಳು. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೊಮ್ಮೆ ಬರುತ್ತೇನೆ. ಯಾರಾದರೂ ಹೊಸಬರು ಈ ವಿಡಿಯೋ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ಒಂದು ಹೆಲ್ಪ್ ಆಗ್ತದೆ. ಹೂಗಳಂದರೆ ಯಾರಿಗೆ ಇಷ್ಟ ಇಲ್ಲ ಅಲ್ವಾ? ಎಲ್ಲರಿಗೂ ಇಷ್ಟನೇ. ನನಗಂತೂ ತುಂಬ ಇಷ್ಟ ಹೂಗಳಂದರೆ. ಇನ್ನು 2 ದಿನದಲ್ಲಿ ಹೊಸ ವಿಡಿಯೋದೊಂದಿಗೆ ಬರುತ್ತೇನೆ. ಬಾಯ್.